ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ತಿದ್ದೆ ಹಾಗೆ ಐದು ನಿಮಿಷ ಆಗಬೇಕಾದ್ರೆ ಕಿಡ್ನಾಪ್ ಆಗಿದೆ ಅವರೇ ಹೆಂಗ್ನ ಹೇಳಿದ್ದೆ ನಾನು ಆಯ್ತು ಬಿಟ್ಟಿದ್ದಾರೆ ಅದು ನ್ಯಾಯ ಹೇಳಿ ಬಿಟ್ಟರೆ ಈ ಚಿನ್ನ ಮೇಲೆ ಪಾಲಿಕೆ ಮಾಡ್ತಾ ಇದ್ದಾರೆ ನೋಡಿ ನಿಮ್ಮ ಪಕ್ಷ ಇದ್ದವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸುತ್ತಿ ನೀಸಿರಿ ಹಣ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಸರ್ ಹಾಗಾದ್ರೆ ನಮ್ಮ ನ್ಯಾಯ ಇಲ್ಲೂ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪ ಅವರು ಇದ್ದಾರೆ ಅವರ ತಣಿ ಇದೆ ನಗರ ಎಲ್ಲಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದೆ ಹೌದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸಿ ಬಿಡುವಂತ ಹೇಳಿದ್ದಾರೆ ಸರ್ ಹಾಗಾದ್ರೆ ನ್ಯಾಯ ಕೊಡಿಸೋದು ಸರ್ ನನ್ನ ಗಂಡ ಮತ್ತು ತಮ್ಮ ನೋಡಿ ನಾನು ಸೌತಿನ ಅಪ್ಪ ಅವನು ಸೌತಿನ ಮಾವಂತ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇನೆ ಪಕ್ಷದ ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಖರ್ಚಿದೆ ಅಂತ ಅದನ್ನ ಖರ್ಚು ಮಾಡಬೇಡ ಇದ್ದ ಮಕ್ಕಳು ಅಂತ ಹೇಳಿದ್ದಾರೆ ಅನಂತರ ಕಂಬಳಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ ನಾನು ನಾನು ಬಂದಿರ್ತಕ್ಕಂಥ ಉದ್ದೇಶ ಒಂದನೆ ನೋವು ಪಕ್ಕ ನಾವು ಪಗಲೇನು ಕಳ್ಕೊಂಡ ಬೆಲೆ ಕಟ್ಟದಕ್ಕಿಂತ ಸಾಧ್ಯ ಅಲ್ಲ ನಾನು ನಿಮಗೆ ಮಾಡ್ಕೊಂಡಿ ಅಂತ ಹೇಳಿದ್ರೆ ಸಿ ಬಿ ಸಿಬಿಐ ಕೋರ್ಟ್ ಏನಾಗಿದೆ ಇವತ್ತು ಆದೇಶ ಆಗಿಲ್ಲ ಒಮ್ಮೆ ಮೇಲ್ಮನೆ ಮಾಡ್ತಕ್ಕಂಥ ನಿರ್ಧಾರ ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ಡಿ ಮಕ್ಕಳ ಏನೂ ತೆರೆ ಕಟ್ಕೊಬೇಡಿ ನಾವು ಪಕ್ಷ ಜವಾಬ್ದಾರಿ ತೋರಿಸ್ಬಿಟ್ಟಿದೆ ಖಂಡಿತ ನನಗೆ ನನ್ನ ಆಗಿದ್ದೆಲ್ಲ ಆಯಿತು ಆಯ್ತು ಅದ್ರ ಬಗ್ಗೆ ನಾವು ನೋಡಿ ನಾವಂತೂ ಪಾಪ ಮಗಳಕ್ಕೆ ವಾಪಸ್ ತರಬೇಕಂತೂ ಸಾಧ್ಯ ಇಲ್ಲ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ನೀವೇನು ಸುಪ್ರೀಂ ಕೋರ್ಟ್ ಏನಾಗ್ಬೇಕು ಖಂಡಿತ ನಾನು ನಿಮಗೆ ಇರ್ತಾಯಿತ್ತು ತುಪ್ಪ ಸರಿಯಾದ ಮಿಸ್ಸಾದ ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದಿದ್ದು ನಾನೇ ನೋಡಿದ್ದೇನೆ ಅವರ ಪಪಾಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ದು ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವಂದು ಮೂರನೇ ಅಕ್ಕಂದು ಆ ನಂಬರ್ ನನಗಿದ್ರಲ್ಲಿ ಯಾವಾಗ ರಿಸೂ ಮಾಡೋಕ್ಕೆ ಕಾಣ್ತಿತ್ತು ಇದೇ ಜೀಪ್ ಜಾಸ್ತಿ ಕಟ್ ಮಾಡಿದ್ದಾರ ಎಷ್ಟು ಕಿಟ್ ಮಾಡ್ಕೊಂಡಿದ್ದೀರ ಮರು ದಿವಸ ಬೆಳಿಗ್ಗೆ ನಾವು